ಇದು ಹೀಗೆ ಉದ್ದಕ್ಕೆ
One eighty five meters ಇದೆ sir. One eighty five meters ಇದೆ ಸರ್ ಟೋಟಲ್.
ಸ್ಯಾಂಪಲ್ ಆಗಿ ತೋರಿಸಿ. ಈಗ ಏನ್ ಕೆಲಸ ಕಂಪ್ಲೀಟ್ ಆಗಿದೆ, ಏನ್ ಬ್ಯಾಲೆನ್ಸ್ ಇದೆ ಅನ್ನೋದು ಇಲ್ಲೇ ಸ್ಯಾಂಪಲ್ ತೋರಿಸಿ.
ಒಂದು ಸ್ಟ್ರಕ್ಚರಲ್ ರ್ಯಾಂಪ್ ಒಂದಿದೆ sir. Ground floor, first floor ಆಗಿದೆ ಸರ್. ಆ, ಈ- ಈ ಇಲ್ಲಿಂದ ಈ ಪಾರ್ಟ್ಗೆ ಸೆಲ್ಲಾರ್ ಬಂದಿದೆ ಸರ್. ಈ ಒಂದು ನೂರು ಇಪ್ಪತ್ತು ಗಾಡಿವರೆಗೂ ಇಟ್ಕೋಬಹುದು ಸರ್. ಇಲ್ಲಿ ಈ sixty six by hundred ಮೀಟರ್ಸ್ಗೆ cellar ಇದೆ ಸರ್. ಈ ಎರಡು ಗ್ರೌಂಡ್ ಫ್ಲೋರ್ ಅಲ್ಲಿ ಗ್ರೌಂಡ್ ಫ್ಲೋರ್, ಫಸ್ಟ್ ಫ್ಲೋರ್ ಮಾತ್ರ ಇದೆ ಸರ್. ಇದರಲ್ಲಿ ನಮಗೆ ಫಸ್ಟ್ ಇದರಲ್ಲಿ ಎರಡು ಲಿಫ್ಟ್ ಇದೆ ಸರ್. ಇಲ್ಲೊಂದು ಲಿಫ್ಟ್, ಆ ಲಾಸ್ಟ್ ಓ ಟಿ ಎರಡು ಕಡೆ ಒಂದು ಲಿಫ್ಟ್ ಆಲ್ರೆಡಿ ಪ್ರೊವೈಡ್ ಮಾಡಿದೆ ಸರ್. ಇವಾಗ ಇವಾಗ ಸಿವಿಲ್ ವರ್ಕ್ ಅಲ್ಲಿ ಈ ಇದರಿಂದ ಈ ಸ್ಟ್ರಕ್ಚರಲ್ ರ್ಯಾಂಪ್ ಏನಾಗಿದೆ ಅಂದ್ರೆ ಎರಡು ಎರಡು ಇನ್ನೂ ಎರಡು ಫ್ಲೋರ್ ಇದೆ ಸರ್. ಅಲ್ಲಿ ಆ ಎರಡು ಫ್ಲೋರ್ ಇನ್ನೂ ಬಂದಿಲ್ಲನೇ. ಇದಕ್ಕೆ ಮೇಲೆ ಒಂದು ರೂಫ್ ರೂಫ್ ಒಂದು ಪ್ರಪೋಸ್ ಮಾಡಿದೆ ಸರ್.
ಶೀಟ್.
ಇವಾಗ ಕವರ್ ಮಾಡೋಕ್ಕೆ ರೈನ್ ವಾಟರ್ ಅಲ್ಲಿ ಬರ್ತಾ ಇದೆ ಅಂತ ಸರ್, ಅದೊಂದು ಇದೆ sir. Next Sintex tanks, ring lines, terrace water ring lines, plumbing items ಅದೆಲ್ಲ ಪೆಂಡಿಂಗ್ ಇದೆ ಸರ್. ರೋಡ್ಸ್ ಅದು ಅದು ಪೆಂಡಿಂಗ್ ಇದೆ ಸರ್ ಸಿವಿಲ್ ವರ್ಕಲ್ಲಿ. ಎಲೆಕ್ಟ್ರಿಕಲ್ ಅಲ್ಲಿ ಬಂದರೆ, ಎಲೆಕ್ಟ್ರಿಕಲ್ ಅಲ್ಲಿ ಆ, ಇವಾಗ first ground floor, first floor ಅಂದ್ಬಿಟ್ಟು ಬಿ ನಲ್ಲಿ two fifty two fifty K V transformer ಕೊಟ್ಟಿದ್ರು ಸರ್. ಅದು ರಿವೈಸ್ ಮಾಡಿ six thirty K V ground floor, first floor plus services ಮಾಡಬೇಕಂದ್ರೆ six thirty K V generator ಬೇಕು ಸರ್. ಅದಕ್ಕೆ ಅದಕ್ಕೆ ಪ್ರೊವಿಷನ್ ಮಾಡ್ಕೊಂಡಿದೆ ಸರ್. ಇದರಲ್ಲಿ ಇವಾಗ ಇವಾಗ ಮಾಡಬೇಕಾಗಿರೋದು ಇದೆ sir. Lighting lighting fixtures, ceiling fans, exhaust fans ಒಂದಿದೆ sir. L T distribution panel and accessories, L T U G cable, transformer metal.
ಈಗ ಅಡಿಷನಲ್ ಸ್ಕೋಪ್ ಅಲ್ಲಿ ಈಗ ಆಗಿದೆಯಲ್ಲ, ಅದನ್ನ ಏನ್ ಮಾಡ್ತಾ ಇದ್ದೀರಾ?
ಇವಾಗ ಇವಾಗ ಮಾಡಬೇಕಾಗಿರೋದು ಅದೇ madam, around four point two six crores electrical work ಇದೆ ಸರ್. ಸಿವಿಲ್ ವರ್ಕ್ಸ್ ಒಂದು ಎರಡು ಕೋಟಿ ಸಿವಿಲ್ ವರ್ಕ್ಸ್ ಇದೆ ಸರ್.
ಈಗ
ಆ ಸಿವಿಲ್ ವರ್ಕ್ ಅಲ್ಲಿ ಸೆಲ್ಲಾರ್ ಏನಿದೆ?
ಹಾಂ, ಸೆಲ್ಲರ್ ಎಲ್ಲ ಕಂಪ್ಲೀಟ್ ಆಗಿದೆ.
ಡೈವರ್ಟೆಡ್ ಒನ್ ಅಲ್ಲ, ಮೊದಲು ಸೆಲ್ಲಾರ್ ಇರ್ಲಿಲ್ಲ.
ಹಾ, ಸೆಲ್ಲಾರ್ ಇರ್ಲಿಲ್ಲ.
ಆಮೇಲೆ ಆಡ್ ಮಾಡಿದ್ರಿ.
ಆ್ಯಡ್ ಮಾಡಿದ್ವಿ. ಅದೇ ಮೇಡಮ್.
ಮೇಲೆ ಇನ್ನ ಉಳಿಯೋ ಉಳಿಯೋ ಕೆಲಸಗಳು ಅದು ಇವರು ಗೊತ್ತಿಲ್ಲ ಅದ್ರ ಬಗ್ಗೆ.
ಅನದರ್ ಟೂ ಫ್ಲೋರ್ಸ್ ಇದೆ ಸರ್ ನಾನು ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿ ಸರ್. ಈಗ ಇದರಲ್ಲಿ ಅರೌಂಡ್ ರೋಡ್ಸು ಮತ್ತು ಸೆಲ್ಲಾರ್ ಇರಲಿಲ್ಲ ಸರ್ ಒರಿಜಿನಲ್.
ಪಾರ್ಕಿಂಗ್ ಪಾರ್ಕಿಂಗು ಇರಲಿಲ್ಲ.
ಪಾರ್ಕಿಂಗ್ ಇರಲಿಲ್ಲ ಸರ್. ಸೆಲ್ಲಾರು ಒಂದು ರೋಡ್ಸ್ ಮಾಡಿದ್ದಕ್ಕೆ ಎಕ್ಸಸ್ ಆಗಿದೆ ಸರ್. ಈಗ ಆಲ್ರೆಡಿ ಸೆಲ್ಲಾರು ರೋಡ್ಸ್ ಕಂಪ್ಲೀಟ್ ಆಗಿದೆ sir. Only electrical part pending ಇದೆ ಸರ್, ಮಾಡ್ಕೋಬೇಕು ಸರ್.
ಆಯ್ತು, ಈಗ ಇದು ಎಷ್ಟು ದಿನ ಕಂಪ್ಲೀಟ್ ಮಾಡ್ತೀವಿ? ಇವನ್ ಕಾಂಟ್ರಾಕ್ಟ್ ಎಷ್ಟು ದಿನ ಆಗುತ್ತೆ?
ಹಾಂ, ಹೌದು ಸರ್. ಸರ್, ಈ ವರ್ಕ್ ಮಾಡೋಕ್ಕೆ ಅರೌಂಡ್ ಮಿನಿಮಮ್ ಎಂಟು ತಿಂಗಳು ಬೇಕಾಗುತ್ತೆ ಸರ್. ಎಲೆಕ್ಟ್ರಿಕಲ್ ಪರ್ಮಿಷನ್ಸ್ ಅದು.
ಇಲ್ಲ ಸರ್, ಒಂದು four months, four to five ಮಂತ್ಸಲ್ಲಿ complete ಮಾಡ್ತೀವಿ.
ಒಬ್ಬೊಬ್ರು ಅವ್ರ ಎಂಟು, ಅವರು ಮೂರು, ಇವರು ನಾಲ್ಕು, ಐದು.
ಸರಿ ಸರ್. ಈ ಪರ್ಮಿಷನ್ಸ್ ಸ್ವಲ್ಪ ಲೇಟ್ ಆಗೋ ಚಾನ್ಸಸ್ ಇದೆ ಸರ್. ಸೆಸ್ಕಾಮ್ ಪರ್ಮಿಷನ್ಸ್ ಅದು ಒಂದು.
DDU News, ಇದು ಜನಸಾಮಾನ್ಯರ ಧ್ವನಿ.